ನಮಸ್ತೆ, ನನ್ನ ಹೆಸರು ಶಿವಕುಮಾರ್. ದೇಶಿ ಗೋವಿನ ಸಂರಕ್ಷಣೆಯಲ್ಲಿ ಮಹತ್ತರವಾದಂತಹ ಕಾರ್ಯನಿರ್ವಹಿಸ್ತಾ ಇರುವ ಶ್ರೀ ರಾಮಚಂದ್ರಾಪುರ ಮಠದ ಗವ್ಯ ಉತ್ಪನ್ನ ಘಟಕವಾದ ಮಾ ಗೋ ಪ್ರೊಡಕ್ಟ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯಲ್ಲಿ ಜನರಲ್ ಮ್ಯಾನೇಜರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಕೋಲಾರ ಜಿಲ್ಲೆಯ ಮಾಲೂರು ಸಮೀಪ ಶ್ರೀ ರಾಘವೇಂದ್ರ ಗೋಆಶ್ರಮದಲ್ಲಿ ನಡೆಯುತ್ತಾ ಇರುವಂತಹ ಈ ಸಂಸ್ಥೆಯು ದೇಶಿ ಹಸುಗಳ ಪಂಚಗವ್ಯದಿಂದ ಬೇರೆ ಬೇರೆ ರೀತಿಯ ಉತ್ಪನ್ನಗಳನ್ನು ತಯಾರು ಮಾಡಿ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದೆ. ಗೋತಳಿಯ ಹಾಲು, ಮೊಸರು, ತುಪ್ಪ, ಗೋಮೂತ್ರ ಹಾಗೂ ಗೋಮಯ, ಗೋಮಯ ಅಂದ್ರೆ ಸೆಗಣಿ, ಐದು ಅಂಶಗಳನ್ನ ನಾವು ಪಂಚಗವ್ಯ ಅಂತ ಕರಿತಾ ಇದ್ದೇವೆ. ಇದು ನಮ್ಮ ಆಯುರ್ವೇದ ಚಿಕಿತ್ಸಾ ಪದ್ಧತಿಯಲ್ಲಿ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದಿದೆ. ಅದೇ ರೀತಿ ನಮ್ಮ ಭೂಮಿಯನ್ನು ಫಲವತ್ತು ಮಾಡುವುದರಲ್ಲಿ ಕೂಡ ಇದರ ಪಾತ್ರ ಅತ್ಯಂತ ನಿರ್ಣಾಯಕವಾಗಿದೆ. ನಮ್ಮ ಧಾರ್ಮಿಕ ಪೂಜಾ ವಿಧಿವಿಧಾನಗಳಲ್ಲಿ ಕೂಡ ನಾವು ಪಂಚಗವ್ಯವನ್ನು ಬಳಸ್ತಾ ಇದ್ದೇವೆ. ಇದು ಅತ್ಯಂತ ಉತ್ಕೃಷ್ಟವಾದ ಒಂದು ಉತ್ಪನ್ನವಾಗಿದೆ ಪಂಚಗವ್ಯ ಅನ್ನೋದು. ಇದರ ಬಳಕೆ ನಮಗೆ ಅತ್ಯಂತ ಪ್ರಾಮುಖ್ಯ ಕೂಡ ಆಗಿದೆ. ಅದೇ ರೀತಿ ನಾವು ದೇಶಿ ಹಸುಗಳ ಗೋಮೂತ್ರವನ್ನ ಡಿಸ್ಟಿಲೇಷನ್ ಮಾಡಿ, ಅಂದ್ರೆ ಬಟ್ಟಿ ಇಳಿಸುವ ಮುಖಾಂತರ ತಯಾರಿಸಿದಂತಹ ಗೋಮೂತ್ರ ಅರ್ಕ, ಇದು ನಮ್ಮ ದಿನನಿತ್ಯದ ಜೀವನದಲ್ಲಿ ಅತ್ಯಂತ ಪ್ರಮುಖವಾಗಿದೆ. ಇದನ್ನ ಬಳಕೆಯಿಂದ, ಅಂದ್ರೆ ಇದನ್ನ ನಾವು ಹೊಟ್ಟೆಗೆ ಸೇವಿಸುವುದರಿಂದ ನಮ್ಮ ಇಮ್ಯುನಿಟಿ ಜಾಸ್ತಿ ಆಗ್ತದೆ. ಇದರಿಂದ ನಮಗೆ ರೋಗ ರುಜಿನ ಬರೋದು ತುಂಬಾ ಕಡಿಮೆ ಆಗುತ್ತೆ, ಕಂಟ್ರೋಲ್ ಆಗುತ್ತೆ.
ಸರ್, ಪಂಚಗವ್ಯದಿಂದ ಎಷ್ಟು ವಸ್ತುಗಳನ್ನು ತಯಾರು ಮಾಡ್ತಾರೆ?
ಸರ್, ನಾವು ಸದ್ಯಕ್ಕೆ ಪಂಚಗವ್ಯದಿಂದ ಸುಮಾರು 55 ಉತ್ಪನ್ನ ತಯಾರು ಮಾಡ್ತಾ ಇದ್ದೇವೆ. ನಮ್ಮ ಉತ್ಪನ್ನಗಳಲ್ಲಿ ದೇಶಿ ಹಸುವಿನ ಯಾವ್ದಾದ್ರು ಒಂದು ಅಂಶ ಇದ್ದೇ ಇರುತ್ತೆ. ಉದಾಹರಣೆಗೆ ಹಾಲು ಇರ್ಬೋದು, ಅಥವಾ ನಾವು ಗೋಮೂತ್ರ ಯೂಸ್ ಮಾಡ್ಬೋದು, ಅಥವಾ ಗೋಮಯ ಯೂಸ್ ಮಾಡ್ಬೋದು.
ಸರ್, ಈಗ ಮನೆ ಬಳಕೆಯ ವಸ್ತುಗಳು ಎಲ್ಲವು?
ಸರ್, ಮನೆ ಬಳಕೆಯ ವಸ್ತುಗಳು ನಾವು ಗೋಮೂತ್ರ ಅರ್ಕ ತಯಾರಿಸಿ ಮಾಡಿದಂತಹ ಫಿನೈಲ್ ಇದೆ. ಅದೇ ರೀತಿಯಲ್ಲಿ ಇನ್ನೊಂದು ವೆರೈಟಿ ಗೋ ಲೈಮ್ ಅಂತ ಇದೆ. ಒಂದು ಲೈಮ್ ಆಯಿಲ್ ಯೂಸ್ ಮಾಡ್ತೇವೆ, ಒಂದು ಲೆಮನ್ ಗ್ರಾಸ್ ಆಯಿಲ್ ಯೂಸ್ ಮಾಡ್ತೇವೆ. ಆಮೇಲೆ ಸೊಳ್ಳೆ ಬತ್ತಿ ಇದೆ, ಸೊಳ್ಳೆ ಕಾಯಿಲ್. ಇದರಲ್ಲಿ ನಾವು ಸೆಗಣಿ ಮತ್ತು ಕಹಿಬೇವಿನ ಪುಡಿಯನ್ನು ಯೂಸ್ ಮಾಡ್ತೇವೆ. ಯಾವುದೇ ಕೆಮಿಕಲ್ ಬಳಕೆ ಮಾಡೋದಿಲ್ಲ. ಇದರ ಹೊಗೆಯಿಂದಾಗಿ ಮನುಷ್ಯನ ಆರೋಗ್ಯಕ್ಕೆ ಏನು ಹಾನಿ ಇಲ್ಲ, ವಾತಾವರಣಕ್ಕೇನು ಸಮಸ್ಯೆ ಆಗೋದಿಲ್ಲ ಸರ್ ಇದರಲ್ಲಿ. ಅದೇ ರೀತಿ ದಂತಮಂಜನ ಅಂದ್ರೆ ಹಲ್ಲು ಪುಡಿ ಇದೆ. ದೇಶಿ ಹಸುವಿನ ಬೆರಣಿಯನ್ನ ಸುಟ್ಟು ಅದರ ಕರಿಯಿಂದ ಮಾಡಿದಂತ ಹಲ್ಲು ಪುಡಿ, ಆಯುರ್ವೇದಿಕ್ ಉತ್ಪನ್ನ ಇದು. ಹಲ್ಲಿನ ಒಸಡು ನೋವು ಅಥವಾ ಅಲ್ಲಿ ರಕ್ತ ಸೋರುವಿಕೆ ಅಥವಾ ಬೇರೆ ಏನೋ ಸಮಸ್ಯೆ, ಹಲ್ಲಿನ ಸಮಸ್ಯೆಗಳಿದ್ರೆ ಅದರಲ್ಲಿ ಇದನ್ನ ಈ ಉತ್ಪನ್ನ ಅದನ್ನ ಪರಿಹರಿಸಿಕೊಳ್ಬಹುದು. ನಮ್ಮ ಇನ್ನೊಂದು ಉತ್ಕೃಷ್ಟ ಉತ್ಪನ್ನ ನಿವೇದನ ಅಂತ. ಇದು ತಲೆನೋವು, ಶೀತ, ನೆಗಡಿ, ಮೈಕೈ ನೋವಿಗೆಲ್ಲ ಬಳಸ್ಕೊಳ್ಬಹುದು ಇದನ್ನ. ದೇಶಿ ಹಸುವಿನ ತುಪ್ಪ, ಮೆಂಥಾಲ್, ಪಚ್ಚಕರ್ಪೂರ, ಕೊಬ್ಬರಿ ಎಣ್ಣೆ, ಈ ತರ ನ್ಯಾಚುರಲ್ ಉತ್ಪನ್ನಗಳನ್ನು ತಯಾರಿಸಿ ನಾವು ಉಪಯೋಗಿಸಿ ಬಳಸ್ತಾ ಇದ್ದೇವೆ ಈ ಉತ್ಪನ್ನವನ್ನ. ಇನ್ನೊಂದು ಸುಚರಣ ಅಂತ, ಕಾಲ ಹಿಮ್ಮಡಿ ಹೊಡೆಯುವುದನ್ನ ಅಥವಾ ತುಟಿ ಹೊಡೆಯುವುದನ್ನೆಲ್ಲ ಇದನ್ನ ಉಪಯೋಗಿಸುವ ಮೂಲಕ ವಾಸಿ ಮಾಡ್ಕೊಳ್ಬಹುದು.
ಇದು ದೇಶಿ ಹಸುವಿನ ತುಪ್ಪ. ಇದು ನಾವು ಮೊಸರು ಮಾಡಿ ಬೆಣ್ಣೆ ತೆಗೆದು ಮಾಡುವಂತ ತುಪ್ಪ ಇದು. ನಾವು ಸಾಂಪ್ರದಾಯಿಕ ರೀತಿಯಲ್ಲಿ ತಯಾರು ಮಾಡ್ತೇವೆ ಇದನ್ನ. ಇದು ನಮ್ಮ ಪಶ್ಚಿಮ ಘಟ್ಟ ತಪ್ಪಲಿರುವಂತಹ ಮಲೆನಾಡು ಗಿಡ್ಡ ತಳಿಯ ಹಾಲಿನ ತಯಾರು ಮಾಡಿದ ತುಪ್ಪ ಇದು. ಅತ್ಯಂತ ಉತ್ಕೃಷ್ಟವಾಗಿರುತ್ತದೆ. ದೇಶಿ ತುಪ್ಪ ಯಾವಾಗಲೂ ಕೂಡ ಆರೋಗ್ಯಕ್ಕೆ ಉತ್ತಮವಾಗಿರ್ತದೆ. ಇದನ್ನು ಯಾವುದೇ ಕೊಲೆಸ್ಟ್ರಾಲ್ ಬರಲ್ಲ, ಸುಲಭವಾಗಿ ಜೀರ್ಣ ಆಗ್ತದೆ. ನಮ್ಮ ಬುದ್ಧಿಶಕ್ತಿಯನ್ನ, ನಮ್ಮ ಇಮ್ಯುನಿಟಿಯನ್ನ ಜಾಸ್ತಿ ಮಾಡೋದಕ್ಕೆ ಸಹಾಯ ಮಾಡ್ತದೆ ಇದು. ಇನ್ನೊಂದು ಉತ್ಪನ್ನ ರಾಗಭಾರತಿ ಅಂತ. ಇದು ಶುದ್ಧವಾದ ಪೂಜಾ ಕುಂಕುಮ ಇದು. ಸಾಮಾನ್ಯವಾಗಿ ಜನರು ಈ ಬಣ್ಣದ ಪುಡಿಯನ್ನ ಬಳಕೆ ಮಾಡ್ತಾರೆ, ರಾಸಾಯನಿಕ ಬಣ್ಣದ ಪುಡಿ ಬಳಕೆ ಮಾಡ್ತಾರೆ. ಇದರಿಂದ ಮುಖಕ್ಕೂ ಅಲರ್ಜಿ ಆಗುತ್ತೆ. ಇದು ನಾವು ಸಾಂಪ್ರದಾಯಿಕ ರೀತಿಯಲ್ಲಿ ಅರಸಿನ, ತುಪ್ಪ ಹಾಗೂ ಲಿಂಬೆ ರಸದಿಂದ ತಯಾರು ಮಾಡಿದ್ದೇವೆ. ಈ ಕುಂಕುಮವನ್ನ ಹಚ್ಚಿಕೊಂಡ್ರೆ ಯಾವುದೇ ಅಲರ್ಜಿ ಬರೋದಿಲ್ಲ. ಶಾಸ್ತ್ರೀಯ ರೀತಿ ತಯಾರು ಮಾಡಿದ್ರಿಂದ ತುಂಬಾ ಪ್ರಾಮುಖ್ಯತೆ ಪಡೆದುಕೊಂಡು ಇದು ಕೂಡ ಪೂಜಾ ವಿಧಾನದಲ್ಲಿ ಇದನ್ನು ಬಳಕೆ ಮಾಡಬಹುದು. ಇನ್ನು ಸಾಂಬ್ರಾಣಿ ಧೂಪ ಇದೆ. ಶುದ್ಧವಾದ ಗುಗ್ಗುಲು ಹಾಕಿ ಮಾಡ್ತೇವೆ ನಾವು. ಚಾರ್ಕೋಲ್ ಬದಲಿಗೆ ನಾವು ದೇಶಿ ಹಸುವಿನ ಸಗಣಿ ಪೌಡರ್ ಯೂಸ್ ಮಾಡ್ತೇವೆ. ವಾತಾವರಣಕ್ಕೂ ಒಳ್ಳೇದು, ಮನುಷ್ಯರ ಆರೋಗ್ಯಕ್ಕೂ ಒಳ್ಳೇದು. ನಮ್ಮಲ್ಲಿ 7 ರೀತಿಯ ಅಗರಬತ್ತಿಗಳಿದಾವೆ ಬೇರೆ ಬೇರೆ ಪರಿಮಳಗಳಲ್ಲಿ. ಇದರಲ್ಲಿ ಕೂಡ ನಾವು ಚಾರ್ಕೋಲ್ ಬದಲಿಗೆ ದೇಶಿ ಹಸುವಿನ ಸಗಣಿ ಯೂಸ್ ಮಾಡ್ತೇವೆ. ಸೊ ಜಾಸ್ತಿ ಹೊತ್ತು ಉರಿಯುತ್ತೆ ಕಡ್ಡಿಗಳು, ವಾತಾವರಣಕ್ಕೂ ಪೂರಕವಾಗಿರುತ್ತೆ. ಇದು ನಿರ್ಮಲ ಗಂಗಾ ನೀಮ್ ತುಳಸಿ ಸಾಬೂನು, ಸ್ನಾನದ ಸಾಬೂನು. ಇದರಲ್ಲಿ ನಾವು ಕೊಬ್ಬರಿ ಎಣ್ಣೆ ಬೇಸಲ್ಲಿ ಮಾಡ್ತೇವೆ. ದೇಶಿ ಹಸುವಿನ ಪಂಚಗವ್ಯ, ಆಮೇಲೆ ನೀಮ್ ತುಳಸಿ ಎಕ್ಸ್ಟ್ರಾಕ್ಟ್ ಅನ್ನ ಬಳಸ್ತೇವೆ. ಆರೋಗ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು. ಯಾವುದೇ ರೀತಿಯ ಚರ್ಮಕ್ಕೂ ಕೂಡ ಇದನ್ನ ಬಳಕೆ ಮಾಡಬಹುದು. ಇದು ಪಂಚಗವ್ಯ ಆಧಾರಿತ ಗೊಬ್ಬರ ಇದು, ಲಿಕ್ವಿಡ್ ಗೊಬ್ಬರ ಇದು. ಇದನ್ನು ನೀವು ಫೋಲಿಯರ್ ಸ್ಪ್ರೇಗೂ ಅಥವಾ ಸಾಯಿಲ್ ಅಪ್ಲಿಕೇಶನ್ ಕೂಡ ಬಳಕೆ ಮಾಡಬಹುದು. ಎಲ್ಲಾ ರೀತಿಯ ಬೆಳೆಗಳಿಗೂ ಬಳಕೆ ಮಾಡಬಹುದು. ಅಲ್ಪಕಾಲದ ಬೆಳೆಗಳಾದ ತರಕಾರಿ, ಹೂವು, ಹಣ್ಣು, ದೀರ್ಘಕಾಲದ ಬೆಳೆಗಳಾದ ಅಡಿಕೆ, ತೆಂಗು, ಬಾಳೆ, ಈ ತರ ಎಲ್ಲಾ ರೀತಿಯ ಬೆಳೆಗಳಿಗೂ ಕೂಡ ಇದನ್ನು ಬಳಕೆ ಮಾಡಬಹುದು. ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡ್ತದೆ, ಗಿಡದ ಬೆಳವಣಿಗೆ ಸಹಾಯ ಮಾಡ್ತದೆ, ಹೆಚ್ಚಿನ ಇಳುವರಿ ಕೊಡುತ್ತೆ ಇದು. ಆಮೇಲೆ ಬರುವಂತಹ ಫಸಲ್ನ ಲೈಫ್ ಟೈಮ್ ಅನ್ನ, ಅಂದ್ರೆ ಸೆಲ್ಫ್ ಲೈಫ್ ಅನ್ನ ಕೂಡ ಇದು ಜಾಸ್ತಿ ಮಾಡಿಕೊಡುತ್ತೆ. ಯಾವುದೇ ಕೆಮಿಕಲ್ ಬಳಕೆ ಆಗಿಲ್ಲ ಇದರಲ್ಲಿ. ದೇಶಿ ಹಸುವಿನ ಪಂಚಗವ್ಯ ಆಧಾರಿತ ಗೊಬ್ಬರ 2 ತಿಂಗಳು ಫರ್ಮೆಂಟ್ ಮಾಡಿರ್ತೇವೆ ನಾವು. ಇದನ್ನ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಇದನ್ನ ಬಳಕೆ ಮಾಡಬೇಕು.
ನಿಮ್ದು ಹೋಮ್ ಡೆಲಿವರಿ ಇಲ್ಲ?
ಸೊ ನಾವು ಹೋಮ್ ಡೆಲಿವರಿ ಕೂಡ ಕೊಡ್ತೇವೆ. ಭಾರತದಾದ್ಯಂತ ನಮ್ದು ಡೆಲಿವರಿ ಇದೆ. ನೀವು ನಮ್ಮ ವೆಬ್ಸೈಟ್ www.goganga.com ಮೂಲಕ ನೀವು ಆನ್ಲೈನ್ ಆರ್ಡರ್ ಹಾಕ್ಬೋದು. ಅಮೆಝಾನ್ ಅಲ್ಲಿ ಕೂಡ ಆರ್ಡರ್ ಪ್ಲೇಸ್ ಮಾಡಬಹುದು ನೀವು. ಅಥವಾ ನಮ್ಮ ಇಮೇಲ್ ಐಡಿ sales@goganga.com ಕೂಡ ನೀವು ಇಮೇಲ್ ಕಳಿಸಬಹುದು. ಅಥವಾ ನಮ್ಮ ಆಫೀಸ್ ಫೋನ್ ನಂಬರ್ ಇದೆ 9611369996. ಈ ಫೋನಿಗೂ ನೀವು ಕರೆ ಮಾಡಿ ನಿಮ್ಮ ಆರ್ಡರ್ ನ ಪ್ಲೇಸ್ ಮಾಡಿದ್ರೆ ನಾವು ಕೊರಿಯರ್ ಅಥವಾ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ.
ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir, ಧನ್ಯವಾದಗಳು.